ನಮಸ್ಕಾರ ಮಿತ್ರರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಇನ್ನೊಂದು ಹಣ್ಣನ್ನು ನಾನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ತೆಂಗಿನಕಾಯಿ ಗಾತ್ರದ ಕಾಯಿಗಳು, ಬಹಳ ಸುಂದರವಾದಂತಹ ಕಾಯಿಗಳು, ದೊಡ್ಡ ಗಾತ್ರದ ಕಾಯಿಗಳು, ಸುಮಾರು ಎರಡು ಕೆ ಜಿ ವರೆಗೆ ಕೂಡ ತೂಕ ಆಗುವಂಥ ಒಂದು ಕಾಯಿ. ಏನಿದು ಬಹಳ ವಿಚಿತ್ರ ಕಾಣಿಸ್ತಾ ಇದೆ, ಬಹಳ ಸುಂದರವಾಗಿ ಆ್ಯಪಲ್ ಥರ ಕಾಣಿಸ್ತಿದೆ. ಹೌದು, ಇದೊಂದು ಆ್ಯಪಲ್. ಅಂತಿಂಥ ಆ್ಯಪಲ್ ಅಲ್ಲ, ಆನೆಗಳು ತಿನ್ನುವಂಥ ಆ್ಯಪಲ್, ದೊಡ್ಡ ಗಾತ್ರದ ಆ್ಯಪಲ್, ಎಲಿಫೆಂಟ್ ಆ್ಯಪಲ್. ಇದಕ್ಕೆ ಇನ್ನೊಂದು ಹೆಸರು ಚಾಲ್ತಾ ಅಂತ ಹೇಳಿ ಕರೀತಾರೆ. ಇದು ಕೂಡ ನಮ್ಮ ಕರಾವಳಿಯಲ್ಲಿ ಇರುವಂಥ ಮುಚ್ಚಿರು ಅಂತ ಹೇಳುವಂಥ ಒಂದು ಮರ ಇದೆ. ಆ ಮರದ ಕುಟುಂಬದ್ದು. ಇದರ ಸೊಪ್ಪು ದನಗಳು ಬಹಳ ರುಚಿಕರವಾಗಿ ತಿಂತವೆ. ನಾವು ಹಿಂದಿನ ದಿನಗಳಲ್ಲಿ ನಮ್ಮ ವ್ಯವಸಾಯದ ಗದ್ದೆ ವ್ಯವಸಾಯದ ಸಮಯದಲ್ಲಿ ಈ ಎತ್ತುಗಳು ಮತ್ತು ಕೋಣಗಳಿಗೆ ಇದರ ಸೊಪ್ಪುಗಳನ್ನು ಹಾಕ್ತಾ ಇದ್ದೇವೆ. ಒಳ್ಳೆಯ ರೀತಿಯ ಪೋಷಕಾಂಶಯುಕ್ತ, ಹೆಚ್ಚು ಶಕ್ತಿಯನ್ನು ಕೊಡುವಂತಹ ಸೊಪ್ಪುಗಳು ಇವುಗಳು. ಹಾಗಾಗಿ ಇದನ್ನು ಸೊಪ್ಪುಗಳನ್ನು ನೀವು ಯೂಸ್ ಮಾಡ್ತಾ ಇದ್ದೀವಿ. ಈ ಹಣ್ಣಿನ ವಿಶೇಷತೆ ಏನಂದರೆ, ಹಣ್ಣಾದ ತಕ್ಷಣ ಎಷ್ಟು ದೂರಕ್ಕೆ ಗಮ್ಮೆಂದು ಪರಿಮಳ ಬರುವಂಥದ್ದು ಇದರ ವಿಶೇಷತೆ ಈ ಚಾಲ್ತಾ ಹಣ್ಣಿನದ್ದು. ಹೆಸರು ಹೇಳುವಾಗೆ ಎಲಿಫೆಂಟ್ ಆ್ಯಪಲ್, ಎಲ್ಲಿಲ್ಲದ ಆನೆಗಳು ಕೂಡ ಓಡಿಕೊಂಡು ಬಂದು ತಿನ್ನುವಂಥ ಒಂದು ರುಚಿಕರವಾದಂಥ ಆನೆಗಳ ಆ್ಯಪಲ್ ಇದು. ಈ ಹಣ್ಣನ್ನು ನಾವು ಕೂಡ ಮನುಷ್ಯರು ಕೂಡ ತಿನ್ಬೋದು. ಆದರೆ ಅತಿ ಹೆಚ್ಚು ಇಷ್ಟಪಡುವಂಥದ್ದು ನಮ್ಮ ಕಾಡಿನ ಮಿತ್ರರಾದ ಆನೆಗಳು. ನಮ್ಗೆ ಗೊತ್ತಿದೆ, ಕಾಡಿನಲ್ಲಿ ಆಹಾರ ಈಗ ಬರಿದಾಗಿದೆ, ಸಾಕಷ್ಟು ಪ್ರಾಣಿಗಳು ನಾಡಿನತ್ತ ದಾಳಿ ಇಡ್ತಾ ಇದ್ದಾವೆ, ಸಾಕಷ್ಟು ಜೀವಹಾನಿ ಕೂಡ ಆಗ್ತದೆ. ಯಾಕಂದರೆ ಹೊಟ್ಟೆಪಾಡು, ಪ್ರಾಣಿಗಳಿಗೆ ಹೊಟ್ಟೆಗೆ ಆಹಾರ ಇಲ್ಲದ ಕಾರಣ ಈ ರೀತಿಯ ಸಮಸ್ಯೆಗಳು ಬರುವಂಥದ್ದು. ಈ ನೋಡಿ, ಬಹಳ ಸುಂದರವಾದಂತಹ ಕಾಯಿಗಳನ್ನು ನೀವು ಕಾಣಿಸಿಕೊಳ್ಳ, ಬಹಳ ಪರಿಮಳವಾದಂತಹ ಹಣ್ಣುಗಳು ಇವುಗಳು. ಎಷ್ಟು ದೂರದಿಂದಲೂ ಕೂಡ ಆ ಪರಿಮಳವನ್ನು ನಾವು ಆಘ್ರಾಣಿಸ್ಬೋದು. ಸುಂದರವಾದ ಹಣ್ಣು ಹೇಗಿದೆ ಅಂತ ಹೇಳುವಂಥದ್ದನ್ನು ನಾನೀಗ ನಿಮಗೆ ಮೇಲೆ ಹೋಗಿ ತೋರಿಸ್ತೇನೆ ನೋಡಿ. ಫ್ರೆಂಡ್ಸ್, ಮರ ಏರಿ ನಿಮಗೆ ಹಣ್ಣನ್ನು ತೋರಿಸ್ತೇನೆ. ಇದು ನಮ್ಮ ಊರಿನ ಮುಚ್ಚಿರು ಇದೆಯಲ್ಲ, ಮುಚ್ಚಿರುವಿನ ಹಾಗೆ ಇರುವಂಥ ಒಂದು ಅದರದ್ದು ಅದೇ ಕುಟುಂಬಕ್ಕೆ ಸೇರಿದಂಥ ಒಂದು ಮರ ಇದು. ಇಲ್ಲಿ ನಿಮಗೆ ಮರ ಏರಿ ತೋರಿಸ್ತೇನೆ ನಾನು ನಿಮಗೆ ಕಾಯಿಗಳು ಯಾವ ರೀತಿ ಬರ್ತವೆ ಅಂತ ಹೇಳುವಂಥದ್ದನ್ನು. ಸ್ವಲ್ಪ ಮಳೆ ಬಂದುಬಿಟ್ಟು ಮರ ಒದ್ದೆಯಾಗಿದೆ, ಆದರೂ ಕೂಡ ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಾ ಇಲ್ಲ. ಇದು ಚಾಲ್ತಾ ಅಂತ ಹೇಳುವಂಥ ಹಣ್ಣು. ನಾನು ಸಾಕಷ್ಟು ಸಾರಿ ಹೇಳಿದೆ ನಮ್ಮ ನಿಮಗೆ, ಇದು ಅಷ್ಟೊಂದು ತಿನ್ನಲಿಕ್ಕೆ ಅಷ್ಟೊಂದು ರುಚಿಕರವಾದಂಥ ಹಣ್ಣು ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಇದೊಂದು ಕಮರ್ಷಿಯಲ್ ಹಣ್ಣು ಅಲ್ಲ. ಇದರ ವಿಶೇಷತೆ ಏನಂದರೆ, ಈ ಹಣ್ಣುಗಳಿದಾವಲ್ಲ, ಈ ಹಣ್ಣುಗಳು ಆನೆಗಳಿಗೆ ಬಹಳ ಇಷ್ಟ. ಹಾಗಾಗಿ ಇದಕ್ಕೆ ಹೆಸರು ಎಲಿಫೆಂಟ್ ಆ್ಯಪಲ್ ಅಥವಾ ಚಾಲ್ತಾ ಅಂತ ಹೇಳುವಂಥದ್ದು. ಈ ನಮ್ಮ ಅರಣ್ಯ ಇಲಾಖೆ ಇರ್ಬೋದು ಅಥವಾ ನಮ್ಮ ಇಲ್ಲಿ ಯಾರು ಪ್ರಸ ಪರಿಸರ ಪ್ರೇಮಿಗಳಿದ್ದಾರೋ ಇವರು ಈ ಹಣ್ಣುಗಳನ್ನು ಎಲ್ಲಿ ಆನೆಗಳು ಕೃಷಿ ಭೂಮಿಗೆ ದಾಳಿ ಮಾಡ್ತಾವೋ ಅಥವಾ ಎಲ್ಲಿ ಕಾಡಿನಲ್ಲಿ ಆಹಾರದ ಕೊರತೆ ಆನೆಗಳಿಗಿದಾವೋ ಅಲ್ಲಿ ಈ ಇಂತಹ ಹಣ್ಣುಗಳನ್ನು ನಾಟಿ ಮಾಡೋದ್ರಿಂದ ಹೆಚ್ಚು ಆನೆಗಳನ್ನು ಕಾಡಿನಲ್ಲೇ ಉಳಿಸ್ಕೊಳ್ಬೋದು. ಯಾಕೆ ಪ್ರಾಣಿಗಳು ನಮ್ಮ ಊರಿನ ಕಡೆಗೆ ಬರ್ತಾವಂತ ಹೇಳುವಂಥದ್ದು ಇವಾಗ ಓಪನ್ ಸೀಕ್ರೆಟ್. ಬಹುತೇಕ ಕಾಡುಗಳು ಹಣ್ಣಿಲ್ಲದೆ ಕಣ್ಣಿಲ್ಲ ಹಣ್ಣಿಲ್ಲದ ಕಾಡುಗಳಾಗಿದ್ದಾವೆ, ಬರಿದಾಗಿ ಬಿಟ್ಟಿದ್ದಾವೆ. ಜೊತೆಗೆ ಈ ಹಿಂದೆ ಬಿದಿರುಗಳು ಸಾಕಷ್ಟು ಸಿಗ್ತಿತ್ತು ಆನೆಗಳಿಗೆ, ಬಿದಿರಿನ ಸೊಪ್ಪು ತಿಂತಿದ್ದವು, ಹಾಗಾಗಿ ಆಹಾರ ಅಲ್ಲೇ ಸಿಗ್ತಿತ್ತು. ಈಗ ಏನಾಗಿದೆ ಅಂದರೆ ಬಿದಿರು ಅಂತ ಹೇಳುವಂಥದ್ದು ಅದು ವರ್ಷ ಒಂದು ಹಲವು ವರ್ಷಗಳಿಗೊಮ್ಮೆ ಕಟ್ಟೆ ಹೋಗುವಂಥದ್ದು ಅಂತ ಕರೀತಾರೆ. ಯಾಕಂದರೆ ಎಲ್ಲ ಹೂ ಬರುವಂಥದ್ದು. ಈ ಹೂ ಬಂದ ತಕ್ಷಣ ಬಿದಿರು ಗಿಡಗಳೆಲ್ಲ ಸತ್ತೋಗ್ತವೆ. ಹಾಗಾಗಿ ಆಹಾರದ ಕೊರತೆಯಿಂದಾಗಿ ಮಾತ್ರ ಆನೆಗಳು ಅಥವಾ ಕಾಡು ಪ್ರಾಣಿಗಳು ನಾಡಿಗೆ ದಾಳಿ ಇಡುವಂಥದ್ದು. ನೋಡಿ, ಎಷ್ಟೊಂದು ಹಣ್ಣುಗಳು, ಒಂದು ತೆಂಗಿನಕಾಯಿ ಗಾತ್ರದ ಹಣ್ಣುಗಳನ್ನು ನೀವಿಲ್ಲಿ ಕಾಣಿಸಿಕೊಳ್ಳಬಹುದು. ಈ ಹಣ್ಣುಗಳು ಇದಾವಲ್ಲ, ಈ ಹಣ್ಣುಗಳನ್ನು ಹೊಟ್ಟೆ ತುಂಬ ತಿಂದ ಮೇಲೆ ಆನೆಗಳು ನಮ್ಮ ಕ್ಷ ಕೃಷಿ ಕ್ಷೇತ್ರಗಳಿಗೆ ಅಥವಾ ನಮ್ಮ ಅನ್ನದಾತ ರೈತನಿಗೆ ತೊಂದರೆ ಕೊಡೋದಿಲ್ಲ. ಅಲ್ಲಿ ಹಾಯಾಗಿ ತಿಂದು ಮತ್ತೆ ಕಾಡಿಗೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ತವೆ. ಖಂಡಿತವಾಗಿ ಅಕೇಶಿಯಾ, ಮಾಂಜಿಯಮ್ ಅಥವಾ ಮಹಾಗನಿಯಂತಹ ಹೊಟ್ಟೆಗೆ ಹಿಟ್ಟು ಕೊಡದಂತಹ ಮರಗಳನ್ನು ಸಾಕೋದಕ್ಕಿಂತ ಇಂತಹ ಕಾಡು ವೃಕ್ಷಗಳನ್ನು, ಹಣ್ಣಿನ ವೃಕ್ಷಗಳನ್ನು ಕಾಡು ಪ್ರಾಣಿಗಳಿಗದು, ಯಾಕಂತಂದರೆ ಎಲ್ಲವೂ ಕೂಡ ಮನುಷ್ಯ ತಿನ್ನುವಂಥದ್ದು ಮರ ಹಣ್ಣುಗಳನ್ನೇ ನಾವು ನಾಟಿ ಮಾಡಿದ್ರೆ ಏನಾಗ್ತದೆ ಅಂದರೆ ಕಾಡಿನಲ್ಲಿರುವ ಹಣ್ಣನ್ನು ಕೂಡ ನಾವು ತಂದು ಮಾರಾಟ ಮಾಡಿಬಿಡ್ತೇವೆ. ಪ್ರಾಣಿಗಳಿಗೆ ಯಾವುದೇ ಆಹಾರ ಇಲ್ಲ ಅಂತ ಹೇಳುವಂಥ ಆಗೋದಕ್ಕೆ ಅದಕ್ಕೋಸ್ಕರನೇ ಇಂಥ ಹಣ್ಣುಗಳನ್ನು ನೆಡಬೇಕು. ಯಾವುದು ಮನುಷ್ಯನಿಗೆ ಹೆಚ್ಚು ರುಚಿಕರ ಆಗೋದಿಲ್ಲೋ ಅಂಥವುಗಳನ್ನು ಕಾಡಿನಲ್ಲಿ ನೆಟ್ಟಾಗ ಏನಾಗ್ತದೆ ಅಂದರೆ ಶೇಕಡ ತೊಂಬತ್ತೊಂಬತ್ತರಷ್ಟು ಹಣ್ಣುಗಳು ಕೂಡ ಅದೇ ಕಾಡಿನ ಪ್ರಾಣಿಗಳಿಗೆ, ಕಾಡಿನ ಜೀವಿಗಳಿಗೆ ಸಿಗ್ತವೆ. ಇದನ್ನು ಕೂಡ ಮನುಷ್ಯರು ತಿನ್ಬೋದು, ತಿನ್ನಬಾರ್ದಂತೇನಿಲ್ಲ. ಇದನ್ನು ಉಪ್ಪಿನಕಾಯಿ ಹಾಕ್ತಾರೆ, ಜೊತೆಗೆ ಇದರ ಜ್ಯೂಸ್ ಮಾಡ್ತಾರೆ, ಇನ್ನು ಜೊತೆಗೆ ಜಾಮ್ನಂತಹ ಉಪ ಉತ್ಪನ್ನಗಳನ್ನು ಮಾಡ್ಕೊಳ್ಬೋದು. ಹೇಳುವಂತಹ ದೊಡ್ಡ ಪಲ್ಪ್ ಇರು ಖಂಡಿತ ಇರೋದಿಲ್ಲ. ಆದರೆ ಒಂದು ಒಂದು ರೀತಿಯಲ್ಲಿ ಈ ಹಣ್ಣುಗಳನ್ನು ನಾಟಿ ಮಾಡೋದ್ರಿಂದ ಸಾಕಷ್ಟು, ಬರೀ ಆನೆ ಮಾತ್ರ ಅಲ್ಲ, ಇದರಿಂದ ಸಾಕಷ್ಟು ಎರೆಹುಳದಿಂದ ಹಿಡಿದು ಈ ಹಣ್ಣು ಬಿದ್ದ ತಕ್ಷಣ ಕೊಳ್ತೋಗ್ತದೆ. ಕೊಳ್ತ ಹಣ್ಣುಗಳನ್ನು ಸಾಕಷ್ಟು ಜೀವಿಗಳು ತಿಂತವೆ. ಜೊತೆಗೆ ಸಾವಿರಾರು ಹಕ್ಕಿಗಳು, ಪಕ್ ಪುಟಾಣಿ ಪಕ್ಷಿಗಳು, ಪತಂಗಗಳು, ಬಟರ್ಫ್ಲೈಗಳು. ನಾ ಇನ್ನೂ ಒಂದು ಹೇಳಬೇಕು ನಾನು, ಬಟರ್ಫ್ಲೈಗಳು ಇಂಥ ಹಣ್ಣುಗಳು ಕೊಳೆತ ತಕ್ಷಣ, ಅದು ಬಿದ್ದ ತಕ್ಷಣ ಅದಕ್ಕೆ ಮುತ್ತಿಗೆ ಇಡುವಂಥದ್ದನ್ನು ನೀವು ಕಾಣಿಸ್ಕೊಳ್ಬೋ ಕಾಣಿಸ್ಕೊಳ್ಬೋದು. ಹಾಗಾಗಿ ಬಟರ್ಫ್ಲೈ ಪಾರ್ಕ್ಗಳಲ್ಲಿ ಕೂಡ ಇಂಥ ಹಣ್ಣುಗಳನ್ನು ನಾಟಿ ಮಾಡ್ಬೋದು. ಖಂಡಿತವಾಗಿ ಮಿತ್ರರೇ, ಹೊಸ ಹೊಸ ಹಣ್ಣುಗಳನ್ನು ಬ ನಮಗಾಗಿ ಮಾತ್ರ ಅಲ್ಲ, ನಮ್ಮ ಪ್ರಕೃತಿಗಾಗಿ. ನಾನು ಸಾಕಷ್ಟು ಸಲ ನಮ್ಮ ಚಾನಲ್ನಲ್ಲಿ ಹೇಳಿದ್ದೇನೆ, ಸಾಕಷ್ಟು ಸಮ್ಮರ್ ಕ್ಯಾಂಪುಗಳಲ್ಲಿ ಹೇಳಿದ್ದೇನೆ. ಪುಟಾಣಿ ಮಕ್ಕಳಿಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದೇನೆ. ಸಮ್ಮರ್ ಕ್ಯಾಂಪ್ಗಳಿರ್ಬೋದು ಅಥವಾ ಶಾಲೆಗಳಲ್ಲಿರ್ಬೋದು, ಶಾಲೆ ಮಕ್ಕಳು ನಮ್ಮ ಫಾರ್ಮಿಗೆ ವಿಸಿಟ್ ಬಂದ ವಿಸಿಟಿಗೆ ಬಂದಿರುವಾಗ ಕೂಡ ನಾವು ತಿಳಿಸಿದ್ದೇವೆ. ಸಾಕಷ್ಟು ಹಣ್ಣುಗಳ ಹಣ್ಣಿನ ಗಿಡಗಳನ್ನು ಮರಗಳನ್ನು ಬೆಳೆಸಬೇಕು. ಯಾಕಂತ ಹೇಳಿದ್ರೆ ನಮಗಾಗಿ ನಮ್ಮ ಜೊತೆಗಿರುವಂಥ ಪ್ರಾಣಿ ಪಕ್ಷಿಗಳಿವೆ. ವೀಕ್ಷಕರೇ, ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದಷ್ಟು ಹೊಸ ಹಣ್ಣಿನೊಂದಿಗೆ ಮತ್ತೆ ಭೇಟಿಯಾಗೋಣ. Balanja Farms ಗೆ ಭೇಟಿ ಕೊಡಿ. ಹೊಸ ಹೊಸ ವಿಚಾರ, ಹಣ್ಣಿನ ವಿಚಾರಗಳಿಗಾಗಿ. ಧನ್ಯವಾದ, ನಮಸ್ಕಾರ.